ಮೇಡಮ್, ಈಗ ಯಜಮಾನರಿಗೆ 2000 ರೂಪಾಯಿ ಸಂದಾಯ ಅಂತ ವಿಚಾರವಾಗಿ ಗೊಂದಲ ಐತಲ್ಲ, ಬಗೆಹರಿತಾ ಮೇಡಮ್?
ಖಂಡಿತ ಬಗೆಹರಿದಿದೆ. ಈಗ ಒಂದು ತಿಂಗಳಿಗೆ ಸುಮಾರು 2400 ಕೋಟಿ ರೂಪಾಯಿನ ಹಾಕ್ತೀವಿ. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಬಹಳ ದೊಡ್ಡ ಅಮೌಂಟ್ ಆಗುತ್ತೆ. ಸೊ ಒಂದೊಂದು ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಈಗ ನಾವು DBT push ಮಾಡಿ, ನಾನು ಮೊನ್ನೆ ಮಂಡ್ಯದಲ್ಲಿ ಹೇಳಿದೆ, 3 ದಿನ ಆಯಿತು DBT push ಮಾಡಿ, ಇನ್ನೂ 4-5 ಜಿಲ್ಲೆಗೆ ಹೋಗಬೇಕು. ಅದು ಹಂತ ನಾವು ಬ್ಯಾಂಕ್ಗಳಿಗೆ ಕಳಿಸ್ಬಿಟ್ಟಿರ್ತೀವಿ. ಸೊ ಬ್ಯಾಂಕ್ಗಳು ಸ್ಥಳೀಯ ಮಟ್ಟವಾಗಿ ಅವರ ಖಾತೆಗೆ ಹೋಗ್ಬೇಕು, ಯಾಕಂದ್ರೆ ಬಹಳ ದೊಡ್ಡ ಅಮೌಂಟ್ ಆಗುತ್ತೆ ಇದು. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಲ್ರೆಡಿ ನಾನು ಜೂನ್ ತಿಂಗಳದ್ದು ಪುಷ್ ಮಾಡಿದ್ದೀನಿ, ಜುಲೈ ತಿಂಗಳದ್ದು 2 ದಿನದಲ್ಲಿ ಪುಷ್ ಮಾಡ್ತೀನಿ, ಆಗಸ್ಟದ್ದು ಕೂಡ ಶುರು, ಅದ್ರ ಹಿಂದ್ಗಡೆನೇ ಶುರು ಮಾಡ್ತೀನಿ.
ನೆಕ್ಸ್ಟ್ ಇಯರ್ ಪ್ರಾಬ್ಲಮ್ ಆಗಲ್ವ ಪ್ರತಿ ಮಂತ್?
ನಾವು ಆಗಬಾರ್ದಂತಲೇ ನಮ್ಮ ಚಿಂತನೆ. ಯಾಕಂತಂದರೆ ನಿಮಗೆ ಗೊತ್ತಿಲ್ಲ, ಒಂದು ದಿನಕ್ಕೆ ಕಡಿಮೆ ಅಂದರೂ 500 ಕಾಲ್ಗಳು ಬರುತ್ತೆ ನನಗೆ. ಒಬ್ಬ ಮಂತ್ರಿ ಎಲ್ಲ ಸಹಿಸ್ಕೊಂಡು ಜನರಿಗೆ ಸಮಾಧಾನದಿಂದ ಉತ್ತರ ಕೊಡೋದಿದೆಯಲ್ಲ, ಭಾಳ
ತಂದೆ ತಾಯಿಯಾಗುವುದು ಇನ್ನೂ ಕನಸೇ? ಅಪೋಲೋ ಫರ್ಟಿಲಿಟಿ ಮೂಲಕ ನಿಮ್ಮ ತಂದೆ ತಾಯಿಯಾಗುವ ಕನಸನ್ನು ನನಸಾಗಿಸಿಕೊಳ್ಳಿ. ಉಚಿತ ಆಪ್ತ ಸಮಾಲೋಚನೆಗಾಗಿ ಕರೆ ಮಾಡಿ 9953323196.
ಕಷ್ಟ. ನಾವು ಮಂತ್ರಿ ಆಗಿದ್ದೀವಿ, ಇದೆಲ್ಲ ಇದ್ದಾಗಲೇ ಒಬ್ಬ ಮಂತ್ರಿ ಸಮರ್ಪಕವಾಗಿರ್ತಾನೆ ಅನ್ನೋದು. 500 ಕಾಲ್ಗಳಿಗೆ ಉತ್ತರ ಕೊಡ್ತೀನಿ, ಇಲ್ಲ ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಸಮಾಧಾನ ಮಾಡ್ತಾ ಇರ್ತೀನಿ. ಈ ರೀತಿ ಆಗದ ರೀತಿ ನಾವು ನೋಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ. ಬಟ್ ಇಷ್ಟೊಂದು ದೊಡ್ಡ ಅಮೌಂಟನ್ನು ಹಾಕುವಂಥ ಸಂದರ್ಭದಲ್ಲಿ ಪ್ರತಿ ತಿಂಗಳು ಇವತ್ತು ನಾವು ಶುರು ಮಾಡಿದ್ರೆ ಎಲ್ಲ ಡಿಸ್ಟಿಕ್ ಹೋಗಿ ಮುಟ್ಲಿಕ್ಕೆ 10-12 ದಿನ ಬೇಕಾಗುತ್ತೆ. ಅದು ಮುಗಿಸಿದ ತಕ್ಷಣ ಇನ್ನೊಂದು ಶುರು ಆಗುತ್ತೆ. ಸೊ ಖಂಡಿತವಾಗ್ಲೂ ಈ ರೀತಿ ಆಗ್ದಂಗೆ ನೋಡ್ಕೋತೀನಿ.
Thank you so much. Yes, ಇದಿಷ್ಟು ಕೂಡ ಸಚಿವೆ LaxmiHebbalkar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.